ಹಾಯ್, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopakshatriya. Welcome back to Roopakshatriya YouTube blog. So ಇವತ್ತು ಗಣೇಶ ಹಬ್ಬ ಇನ್ನೇನು ಹತ್ರ ಬರ್ತಾ ಇದೆ. ಸೊ ಹಾಗಾಗಿ ಮನೆಯಲ್ಲಿ ಕರ್ಜಿಕಾಯಿಯನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಸೊ ಕರ್ಜಿಕಾಯಿಯನ್ನ ಮಾಡ್ತಾ ಇದ್ದೀನಿ. ಆ ರೆಸಿಪಿನ ನಿಮ್ ಜೊತೆಗೆಲ್ಲ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಮ್ಮ ಹೇಗ್ ಮಾಡ್ತಾ ಇದ್ರು ಸೊ ಅದೇ ರೀತಿನಲ್ಲಿ ಕರ್ಜಿಕಾಯಿಯನ್ನ ಮಾಡ್ತಾ ಇದ್ದೀನಿ. ಇವತ್ತು ಹೇಗೆ ಕರ್ಜಿಕಾಯಿಯನ್ನ ಮಾಡೋದು ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳನ್ನ ನೋಡೋಣ ಬನ್ನಿ. ನಾನು ಇಲ್ಲಿ ಅರ್ಧ ಕೆಜಿ ಆಗುವಷ್ಟು ಕಡಲೆ ಬೀಜನ ತಗೊಂಡಿದ್ದೀನಿ. ಹಾಗೆ ಆ ಹುರಿಗಡಲೆ ಅಥವಾ ಕಡಲೆ ಪಪ್ಪನ ನಾನಿಲ್ಲಿ ಒಂದು ಕಾಲು ಕೆಜಿ ಆಗುವಷ್ಟು ತಗೊಂಡಿದ್ದೀನಿ. ಹಾಗೆ ಬೆಲ್ಲ ಬಂದ್ಬಿಟ್ಟು ಒಂದು ಅರ್ಧ ಕೆಜಿ ಆಗುವಷ್ಟು ತಗೊಂಡಿದ್ದೀನಿ. ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಬೆಲ್ಲನ. ಹಾಗೆ ಒಂದು ನೂರು ಗ್ರಾಮ್ ಆಗುವಷ್ಟು ಬಿಳಿ ಎಳ್ಳನ್ನ ತಗೊಂಡಿದ್ದೀನಿ. ಹಾಗೆ ತೆಂಗಿನ ತುರಿಯನ್ನ ಒಂದಷ್ಟು ತಗೊಂಡಿದ್ದೀನಿ. ಹಾಗೆ ನಮಗೆ ಏಲಕ್ಕಿ ಪೌಡರ್ ಬೇಕಾಗುತ್ತೆ. ಇದರ ಜೊತೆಗೆ ಎಣ್ಣೆ ಕೂಡ ನಮಗೆ ಬೇಕಾಗುತ್ತೆ. ಉಪ್ಪು, ಸ್ವಲ್ಪ ಎಣ್ಣೆ ಎಲ್ಲ ಬೇಕಾಗುತ್ತೆ. ಮಾಡ್ತಾ ಮಾಡ್ತಾ ಇನ್ನು ಏನು ಪದಾರ್ಥಗಳು ಬೇಕಾಗುತ್ತೆ ತಿಳ್ಕೊಳ್ತಾ ಹೋಗೋಣ ಬನ್ನಿ. ಈಗ ಬೇಕಾಗಿರುವಂತಹ ಎಲ್ಲ ಐಟಮ್ಗಳನ್ನು ಫಸ್ಟ್ ಹುರ್ಕೊಳ್ಬೇಕು. ಕಡಲೆ ಬೀಜ, ಕಡಲೆ ಪಪ್ಪು, ಹಾಗೆ ಎಳ್ಳು ಎಲ್ಲವನ್ನ ಹುರಿದು ಪುಡಿಯನ್ನ ಮಾಡ್ಕೊಳ್ಬೇಕು. ಬನ್ನಿ ಈಗ ಹುರ್ಕೊಳ್ಳೋಣ. ಈಗ ಒಂದು ಕಡಾಯಿನ ಇಟ್ಟಿದ್ದೀನಿ. ಇದಕ್ಕೆ ನಾನು ಹುರಿಗಡಲೆಯನ್ನ ಹಾಕ್ಬಿಟ್ಟು ಹುರ್ಕೊಂಡ್ಬಿಡ್ತೀನಿ. ಮೊದಲು ಹುರಿಗಡಲೆಯನ್ನ ಚೆನ್ನಾಗಿ ಹುರ್ಕೊಳ್ಬೇಕು. ಈಗ ನೋಡಿ ಇಷ್ಟಾಗಿದೆ, ಸಾಕು. ಈಗ ಹುರಿಗಡಲೆಯನ್ನ ಹಾಕ್ತಾ ಇದ್ದೀನಿ. ಕಡಲೆ ಪಪ್ಪು, ಹುರಿಗಡಲೆ ಏನ್ ಬೇಕಾದ್ರೂ ಹೇಳ್ಬೋದು. ಆ್ಯಂಡ್ ಇದನ್ನ ಸ್ವಲ್ಪ ಮಾತ್ರ ಬಿಸಿ ಮಾಡ್ಕೊಳ್ಬೇಕು. ಜಾಸ್ತಿ ಬಿಸಿ ಮಾಡ್ಬಿಟ್ರೆ ಆಮೇಲೆ ಇದು ಇದ ಇದಾಗಿ ಕಪ್ಪಗಾಗ್ಬಿಡುತ್ತೆ. ಸೊ ಲೈಟಾಗಿ ಮಾತ್ರ ನಾನು ಇದನ್ನ ಬಿಸಿ ಮಾಡ್ಕೊಳ್ತೀನಿ. ಈ ರೀತಿ ಬಿಸಿ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತೆ. ಅದು ಕೂಡ ಪೌಡ್ರ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಈ ರೀತಿ ಫಸ್ಟ್ ನಾನು ಲೈಟಾಗಿ ಬಿಸಿ ಮಾಡ್ಕೊಳ್ತೀನಿ, ಜಾಸ್ತಿ ಉರಿಯಲ್ಲ. ಹಾಂ, ಸಾಕಿಷ್ಟು ತೆಗಿತೀನಿ ಇದನ್ನು. ಈಗ ಎಳ್ಳನ್ನು ತಗೊಳ್ತಾ ಇದ್ದೀನಿ. ಬಿಳಿ ಎಳ್ಳನ್ನು ನೂರು ಗ್ರಾಮ್ ಆಗೋಷ್ಟು ತಗೊಂಡಿದ್ದೀನಿ. ಇದನ್ನು ಬಿಸಿ ಮಾಡ್ಕೊಳ್ತೀನಿ. ಹುರ್ಕೊಳ್ಬೇಕು, ಎಳ್ಳನ್ನು ಕೂಡ ಚೆನ್ನಾಗಿ ಹುರ್ಕೊಳ್ಬೇಕು. ಆ್ಯಂಡ್ ಎರಡು ರೀತಿಯ ಕರ್ಜಿಕಾಯನ್ನು ಮಾಡ್ಬೋದು. ಒಂದು ಒಣ ಕೊಬ್ಬರಿಯನ್ನು ಹಾಗೆ ಗಸಗಸೆ ಸಕ್ಕರೆಯನ್ನು ಹಾಕಿ ಕೂಡ ಮಾಡ್ಬೋದು. ಹೂರ್ಣವನ್ನು ಮಾಡಿ ಈ ರೀತಿ ಹೂರ್ಣದಲ್ಲಿ ಮಾಡಿದ್ರೆ ಶುಗರ್ ಪೇಷಂಟ್ಸ್ಗೆಲ್ಲ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಹೂರ್ಣದಲ್ಲಿ ಮಾಡ್ತಾಯಿದ್ದೀನಿ. ಅಮ್ಮ ಕೂಡ ತಿಂತಾರೆ. ಸೊ ಬರೀ ಒಣ ಕೊಬ್ಬರಿ ಇದನ್ನೆಲ್ಲ ಹಾಕ್ಬಿಟ್ಟು ಮಾಡಿದ್ರೆ ಅಮ್ಮ ತಿನ್ನೋಕ್ಕಾಗಲ್ಲ, ಬರೀ ಸಕ್ಕರೆ ಇರುತ್ತೆ. ಸೊ ಹಾಗಾಗಿ ಇದು ಆಗಿದೆ, ಸಾಕಿಷ್ಟು. ಲೈಟಾಗಿ ಬಣ್ಣ ಚೇಂಜ್ ಆಗಿದೆ, ಸಾಕಿಷ್ಟು. ಈಗ ಹುರಿದಿರುವಂತಹ ಕಡಲೆ ಬೀಜನ ಒಂದು ಮರದಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಏಕೆಂದರೆ ಇದರಲ್ಲಿ ಇದ್ರ ಮೇಲೆ ಇರುವ ಒಟ್ಟನ್ನೆಲ್ಲ ನೀಟಾಗಿ ತೆಗಿಬೇಕು. ಸೊ ಹಾಗಾಗಿ ನೋಡಿ ಈ ರೀತಿ ಎಲ್ಲ ಒಟ್ಟನ್ನ ತೆಗೆದು ಕ್ಲೀನ್ ಮಾಡ್ಕೊಳ್ಬೇಕು ಇದನ್ನ. ನೋಡಿ, ಕಡಲೆ ಬೀಜನೆಲ್ಲ ಈ ರೀತಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ನೀವೆಲ್ಲ ಹೇಗೆ ಮಾಡ್ತಾ ಇದ್ದೀರಾ ಗಣೇಶ ಹಬ್ಬನ, ಹೇಗೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ? ಆ ಕಡೆ ಒಂದು ಕಡೆ ಟೀ ಇಟ್ಟಿದ್ದೀನಿ. ಫಸ್ಟು ಟೀ ಕುಡಿದ್ರೆ ಸರಿ ಹೋಗ್ಬಿಡುತ್ತೆ. ಬಿಸಿ ಬಿಸಿ ಟೀ ಆಗ್ತಾ ಇದೆ, ಒಂದು ಗ್ಲಾಸ್ ಟೀ ಕುಡಿಬೇಕು. ಟೀ ಕುಡಿತಾ ಕುಡಿತಾ ಕೆಲಸ ಮಾಡಿದ್ರೆ ಕೆಲಸ ಬೇಗ ಬೇಗ ಆಗುತ್ತೆ. ಆ್ಯಂಡ್ ಈಗ ಬಿಸಿ ಬಿಸಿ ಟೀ ರೆಡಿಯಾಗಿದೆ. ಫಸ್ಟು ಟೀ ಕುಡಿದ್ಬಿಡೋಣ. ಬಿಸಿ ಟೀ ನೋಡಿ, ಬಿಸಿ ಬಿಸಿಯಾಗಿದೆ. ಹಾಂ, ಈಗ ಕಡಲೆ ಬೀಜನ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದೊಂದೇ ಮಿಕ್ಸಿಗೆ ಹಾಕ್ಬಿಟ್ಟು ಪುಡಿ ಮಾಡ್ಕೊಳ್ಳೋಣ. ಹಾಂ, ಈಗ ಮಿಕ್ಸಿಗೆ ಕಡಲೆ ಬೀಜನ ಹಾಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾನೀಗ ಪುಡಿ ಮಾಡ್ಕೊಳ್ತೀನಿ. ನೋಡಿ, ಇಷ್ಟು ಪುಡಿ ಆದರೆ ಸಾಕು. ನೋಡಿ, ಈಗ ಎಲ್ಲ ಅದೇ ರೀತಿ ಪುಡಿ ಮಾಡ್ಕೊಳ್ಳೋಣ. ಈಗ ಒಂದು ಕಡಾಯಿ ತಗೊಂಡು ಅದಕ್ಕೆ ಹಾಕ್ಕೊಳ್ಳೋಣ ಮಾಡಿಟ್ಟಿರೋ ಪುಡಿ ಎಲ್ಲ. ಈಗ ನಾನು ಇದಕ್ಕೇನೆ ಒಂದು ನಾಲ್ಕು ಏಲಕ್ಕಿ ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೇನೆ ನಾನು ಸ್ವಲ್ಪ ಎಳ್ಳೆಲ್ಲ ತಗೊಂಡಿದ್ದಲ್ವ ನೂರು ಗ್ರಾಮ್ ಆಗೋಷ್ಟು, ಅದನ್ನು ಕೂಡ ಇದ್ರ ಜೊತೆಗೆ ಸೇರಿಸಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಳ್ಳು ಹಾಗೆ ಇದನ್ನು ಕೂಡ ಹಾಕಿದೆ, ಚೆನ್ನಾಗಿ ಪುಡಿಯಾಗಿದೆ ನೋಡಿ. ಆ್ಯಂಡ್ ಈಗ ಈಗ ರುಬ್ಬಿರುವಂತಹ ಎಲ್ಲ ಪುಡಿಯನ್ನು ಇದಕ್ಕೆ ಹಾಕೋಣ. ಹಾಂ, ಎಳ್ಳು ಸ್ವಲ್ಪ ಅದು ಎಣ್ಣೆಣ್ಣೆ ಇರುತ್ತಲ್ವ, ರುಬ್ಬಿದ್ರೆ ಇದೇ ರೀತಿಯೇ ಬರೋದು ಎಳ್ಳು ಸ್ವಲ್ಪ. ಇದನ್ನು ಕೈಯಲ್ಲಿ ಈ ರೀತಿ ಪುಡಿ ಮಾಡ್ಕೊಳ್ಬೇಕು. ಅದೇ ಮಿಕ್ಸಿಗೆ ತಗೊಂಡಿರುವಂತಹ ಕಡಲೆಪಪ್ಪನ ಕೂಡ ಹಾಕ್ಕೊಂಡು ಪುಡಿ ಮಾಡ್ಕೊಳ್ತೀನಿ. ಒಂದು ಕಾಲು ಕೆ ಜಿ ಆಗೋಷ್ಟು ತಗೊಂಡಿದ್ದೀನಿ ನಾನು. ಆ್ಯಂಡ್ ಹುರಿಗಡಲೆ ಕೂಡ ಪೌಡ್ರ್ ಆಗಿದೆ. ಈಗ ಮಾಡಿಟ್ಟಿರೋ ಹುರಿಗಡಲೆ ಪುಡಿಯನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಆ್ಯಂಡ್ ಈ ಕಡಾಯಿ ಸಾಕಾಗಲ್ಲ, ಬೇರೆದು ಎತ್ಕೊಳ್ಬೇಕಾಗತ್ತೆ. ಸೊ ನಾನೀಗ ಬೇರೆ ಕಡಾಯಿನ ತಗೊಳ್ತಾ ಇದ್ದೀನಿ. ತುಂಬ ಆಗ್ಬಿಟ್ಟಿದೆ, ಮತ್ತೆ ಕಲ್ಸಕ್ಕೆ ಬರಲ್ಲ. ಆ್ಯಂಡ್ ಈಗ ಇದೇ ಕಡಾಯಿನ ತಗೊಂಡಿದ್ದೀನಿ. ಇದಕ್ಕೆ ಈಗಾಗಲೇ ರೆಡಿ ಮಾಡಿದ್ನಲ್ಲ ಆ ಎಲ್ಲ ಹೂರ್ಣನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ.
ಅದರ ಜೊತೆಗೆ ಈಗ ನಾನು ಒಣ ಕೊಬ್ಬರಿಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಹೂರ್ಣವನ್ನು ಜಾಸ್ತಿ ಮಾಡಿಟ್ಕೊಂಡ್ರೆ ನಿಮಗೆ ಇದಕ್ಕೂ ಕೂಡ ಆಗುತ್ತೆ, ನಿಮಗೆ ಹಬ್ಬಕ್ಕೆ ಕೂಡ ಆಗುತ್ತೆ. ಇದ್ರ ಜೊತೆಗೆ ಬೆಲ್ಲವನ್ನು ಹಾಕ್ಕೊಳ್ಬೇಕು. ಸೊ ಬೆಲ್ಲವನ್ನು ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕಿ. ಮನೇಲೂ ಕೂಡ ಶುಗರ್ ಪೇಷಂಟ್ಸ್ ಎಲ್ಲ ಇರ್ತಾರಲ್ವ, ಸೊ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಬೆಲ್ಲವನ್ನು. ಈಗ ಇದನ್ನೆಲ್ಲ ನೀಟಾಗಿ ಕಲಸ್ಕೊಳ್ಳೋಣ. ನಂಗೆ ಇಷ್ಟು ಬೆಲ್ಲ ಬೇಕಾಗುತ್ತೆ ಅನ್ಸುತ್ತೆ, ಯಾಕೆಂದರೆ ಪೌಡ್ರು ಜಾಸ್ತಿ ತೊಗೊಂಡಿದ್ದೀನಿ ಅಲ್ವಾ, ಎಲ್ಲ ಜಾಸ್ತಿ ಆಗಿದೆ. ಸೊ ಹಾಗಾಗಿ ಬೆಲ್ಲ ಕೂಡ ಬೇಕಾಗುತ್ತೆ. ನಾನು ಎಲ್ಲ ಬೆಲ್ಲವನ್ನು ಹಾಕ್ಬಿಡ್ತೀನಿ. ಜಾಸ್ತಿ ಪೌಡ್ರು ಜಾಸ್ತಿ ಇರೋದ್ರಿಂದ ಬೆಲ್ಲ ಬೇಕಾಗುತ್ತೆ, ಇಲ್ಲಾಂದರೆ ಸಪ್ಪೆ ಸಪ್ಪೆ ಆಗೋಗುತ್ತೆ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ನೋಡಿ ಅಳತೆಯನ್ನು ತಗೊಳ್ಳಿ. ಇದು ನನಗೆ ಹಬ್ಬಕ್ಕೂ ಕೂಡ ಆಗ್ಬಿಡುತ್ತೆ. ಇದು ಒಂದೇ ಸತಿ ಈ ಹೂರ್ಣ ಕರ್ಜಿಕಾಯಿಗೂ ಕೂಡ ಆಗುತ್ತೆ, ಹಾಗೆ ಕಡುಬನ್ನ ಮಾಡ್ಕೊಳ್ಳೋದಕ್ಕೂ ಕೂಡ ಸೇಮ್ ಹೂರ್ಣ ಆಗುತ್ತೆ. ಸೊ ಹಾಗಾಗಿ ಎರಡಕ್ಕೂ ಆಗ್ಬಿಡುತ್ತೆ. ಹಾಂ, ಕಲಸಿ ನೀಟಾಗಿ ಇದನ್ನು ಕಲಸಿ ರೆಡಿ ಮಾಡಿಕೊಂಡ್ರೆ ಹೂರ್ಣ ರೆಡಿ. ಈಗ ನಾವು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ ಕರ್ಜಿಕಾಯಿಗೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈಗ ಕರ್ಜಿಕಾಯಿ ಮಾಡೋದಕ್ಕೆ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಮೈದಾನ ತಗೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಬೇಕು. ಆ್ಯಂಡ್ ಜಾಸ್ತಿ ಉಪ್ಪು ಹಾಕೋದು ಬೇಡ, ಸ್ವೀಟ್ ಐಟಮ್ ಮಾಡ್ತೀವಲ್ವ, ನೋಡ್ಕೊಂಡು ಸ್ವಲ್ಪ ಮಾತ್ರ ಉಪ್ಪು ಹಾಕ್ಕೊಳ್ಬೇಕು. ಹಾಗೆ ಎಣ್ಣೆನ ಬಿಸಿ ಮಾಡಿಕೊಂಡು, ಎಣ್ಣೆನ ಬಿಸಿ ಎಣ್ಣೆನ ಇದಕ್ಕೆ ನಾನು ಆಲ್ರೆಡಿ ಬಿಸಿ ಮಾಡಿಟ್ಟಿದ್ದೀನಿ ಎಣ್ಣೆನ. ಆ ಬಿಸಿ ಎಣ್ಣೆ ಹಾಕೋದ್ರಿಂದ ಕರುಮ್ ಕುರುಮ್ ಕರುಮ್ ಕುರುಮ್ ಅಂತ ಚೆನ್ನಾಗಿ ಬರುತ್ತೆ ನೋಡಿ. ಹೇಗೆ ಕುದೀತಾ ಇದೆ ಎಣ್ಣೆ, ಆ ರೀತಿ ಕುದಿಯೋ ಎಣ್ಣೆನ ಸ್ವಲ್ಪ ಹಾಕ್ಕೊಳ್ಬೇಕು ನೀವು. ಈಗ ಅದನ್ನ ನೀರು ಹಾಕಿ ಕಲಸ್ಕೊಳ್ಬೇಕಾಗತ್ತೆ. ಈಗ ಇದನ್ನ ಬಿಸಿಯಾಗಿದೆ ಎಣ್ಣೆ, ನೋಡಿಕೊಂಡು ಕಲಸ್ಕೊಳ್ಬೇಕಾಗತ್ತೆ. ಬಿಸಿ ಎಣ್ಣೆನ ಹಾಕಿರೋದು ನೀವು ನೋಡ್ಕೊಂಡು ಕಲಸ್ಕೊಳ್ಳಿ. ಸೊ ಹಾಗಾಗಿ ಸೌಟಲ್ಲಿ ಕಲಿಸ್ತಾ ಇದ್ದೀನಿ, ಯಾಕೆಂದ್ರೆ ಎಣ್ಣೆ ಬಿಸಿಯಾಗಿರುತ್ತೆ, ಇಲ್ಲಾಂದ್ರೆ ಕೈ ಸುಟ್ಟೋಗುತ್ತೆ ಹಾಗೆ ಕಲ್ಸೋದಿಕ್ಕೋದ್ರೆ. ನೀವು ಕರೆಕ್ಟಾಗಿ ಚಪಾತಿ ಹದಕ್ಕೆ ನೀವು ಕಲಸ್ಕೊಳ್ಬೇಕಾಗತ್ತೆ ಹಿಟ್ಟನ್ನ. ನಾವು ಚಪಾತಿ ಹಿಟ್ಟನ್ನು ಹೇಗೆ ಕಲಸ್ಕೊಳ್ತೀವಲ್ವ, ಸೇಮ್ ಅದೇ ಹದಕ್ಕೆ ನಾವು ಕಲಸ್ಕೊಳ್ಬೇಕಾಗತ್ತೆ. ನೀರನ್ನು ನೋಡಿಕೊಂಡು ಹಾಕ್ಕೊಳ್ಳಿ.
ಆ್ಯಂಡ್ ನೋಡಿ, ಈಗ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಹೊತ್ತು ನೆನೆಲಿ. ಈಗ ಮಾಡೋದಕ್ಕೆ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡೆ ಮೈದಾ ಹಿಟ್ಟು ರೆಡಿಯಾಗಿದೆ. ಇಲ್ಲಿ ಕರ್ಜಿಕಾಯಿ ಮಾಡೋದಕ್ಕೆ ಈ ಪ್ಲೇಟ್ಸ್ನ ತಗೊಂಡಿದ್ದೀನಿ. ಇಲ್ಲಿ ಹೂರ್ಣ ಇದೆ, ಎಣ್ಣೆ ಇದೆ, ಪ್ಲೇಟ್ಸ್ ಇದೆ. ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಮಾಡೋದಕ್ಕೆ. ನೋಡಿ, ಇಷ್ಟಿಷ್ಟು ಉಂಡೆನ ತಗೊಳ್ಬೇಕು. ಇದನ್ನು ಹಿಟ್ಟಲ್ಲಿ ಹಾಕ್ಬಿಟ್ಟು ತೆಳುಗೆ ತಿಡ್ಕೊಳ್ಬೇಕು. ತೆಳುಗೆ ತಿಡ್ಕೊಂಡ್ರೆ ನಿಮಗೆ ಕರ್ಜಿಕಾಯಿ ಚೆನ್ನಾಗಿ ಬರುತ್ತೆ. ಈ ರೀತಿ ಫುಲ್ಲು ತೆಳುಗೆ ತಿಡ್ಕೊಳ್ಬೇಕು. ಹಿಟ್ಟು ತೆಳ್ಳಗೆ ಇದ್ದಷ್ಟು ಚೆನ್ನಾಗಿ ಬರುತ್ತೆ ಕರ್ಜಿಕಾಯ್ದು. ಇದು ಈ ಪ್ಲೇಟ್ಗೆ ಒಂಚೂರು ಎಣ್ಣೆ ಹಾಕ್ಕೊಳ್ಬೇಕು, ಇಲ್ಲಾಂದರೆ ಕಚ್ಕೊಳ್ಳುತ್ತೆ. ನೋಡಿ, ಈಗ ತೆಳುಗಿದೆಯಾ? ಈಗ ಇದ್ರ ಮೇಲೆ ಸರಿ ಇದ್ರ ಒಳಗಡೆ ಹೂರಣವನ್ನು ಹಾಕಿ ತುಂಬಿಸ್ಬೇಕು. ನಮಗೆ ಹಿಟ್ಟು ತೆಳುಗಿದ್ದಷ್ಟು ಕರ್ಜಿಕಾಯಿ ಬಹಳನೇ ಚೆನ್ನಾಗಿ ಬರುತ್ತೆ. ಈ ರೀತಿ ಪ್ರೆಸ್ ಮಾಡಿ ಎಕ್ಸ್ಟ್ರಾ ಉಳಿದಿರೋ ಹಿಟ್ಟನ್ನೆಲ್ಲ ತೆಗಿಬೇಕು ಈ ರೀತಿ. ಸೊ ನೋಡಿ, ಆ ಶೇಪಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ತೆಳುಗಿದ್ದಷ್ಟು ಚೆನ್ನಾಗಿರುತ್ತೆ ಹಿಟ್ಟು. ಅದೇ ರೀತಿನ ನೋಡಿ, ಹಿಟ್ಟು ಒಂದಿಷ್ಟಿಷ್ಟು ಹಿಟ್ಟನ್ನು ತಗೊಳ್ಬೇಕು. ಇದನ್ನು ಮೈದಾದಲ್ಲಿ ಹಾಕಿ ತೆಳುಗೆ ತಿಡ್ಕೊಳ್ಬೇಕು. ತೆಳುಗಿದ್ದಷ್ಟು ಹಿಟ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟು ತೆಳುಗೆ ತಿಡ್ಕೊಂಡಿದ್ದೀನಿ. ಈಗ ಪ್ಲೇಟನ್ನು ತೆಗೆದು ಈ ರೀತಿ ಇಟ್ಬಿಟ್ಟು ಆ ಪ್ಲೇಟ್ ಮೇಲೆ ಕರೆಕ್ಟಾಗಿ ಈ ರೀತಿ ಹಾಕ್ಕೊಳ್ಬೇಕು. ನೋಡಿ, ಈಗ ಇದಕ್ಕೆ ಬೇಕಾದಷ್ಟು ಹೂರ್ಣವನ್ನು, ಜಾಸ್ತಿ ಹೂರ್ಣವನ್ನು ಹಾಕ್ಬಾರ್ದು. ಜಾಸ್ತಿ ಹೂರ್ಣ ಹಾಕ್ಬಿಟ್ರೆ ಸೈಡಲ್ಲಿ ಇಲ್ಲೆಲ್ಲ ಹೂರ್ಣ ಹಾಕ್ಬಿಟ್ರೆ ಆಮೇಲೆ ಅದು ಬಂದ್ಬಿಡುತ್ತೆ. ಆ ನೋಡಿ, ಆ ಶೇಪ್ ನೋಡಿ ಈಗ ಎಷ್ಟು ಚೆನ್ನಾಗಿ ಬಂದಿದೆಯಾ ನೋಡಿ. ಆ್ಯಂಡ್ ನೋಡಿ, ಇಲ್ಲಿ ರೆಡಿಯಾಗಿದೆ. ಆ್ಯಂಡ್ ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಇದನ್ನು ಎಣ್ಣೆಗೆ ಹಾಕಬೇಕು. ಆ್ಯಂಡ್ ಶೇಪ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ. ಈಗ ಎಣ್ಣೆ ಬಿಸಿ ಆಗ್ತಾದೆ, ಎಣ್ಣೆಗೆ ಹಾಕೋಣ. ಈಗ ಬೇರೆ ಸಣ್ಣದಾಗಿ ಮೋದಕ ಟೈಪ್ ಮಾಡ್ತೀನಿ.
ತಟ್ಟೆನಲ್ಲಿ ಇಡೋದಕ್ಕೆ ಈ ರೀತಿ ಮೋದಕ ಟೈಪು ಒಂದು ಐದು ಮಾಡ್ತೀನಿ ನೋಡಿ. ಚಿಕ್ಕದಾಗಿ ಮಾಡ್ಕೊಳ್ಬೇಕು, ಇಷ್ಟೇ ಸಾಕು. ಈ ರೀತಿ ಮಾಡಿ ಎಷ್ಟು ಬೇಕೋ ಅಷ್ಟು ಹೂರಣವನ್ನು ಹಾಕ್ಕೊಂಡು ಈ ರೀತಿ ಮಡಚ್ತಾ ಹೋಗಬೇಕು. ಹ್ಞೂ ನೋಡಿ, ಮೋದಕ ಟೈಪ್ ಆಯಿತು. ಹಾಂ ನೋಡಿ, ಮೋದಕ ಟೈಪ್ ಮಾಡ್ತಾಯಿದ್ದೀನಿ. ದೇವ್ರ ಮುಂದೆ ಇಡೋದಕ್ಕೆ ಬರೀ ತಟ್ಟೆಗೆ ಮಾತ್ರ ಸಾಕು. ಈ ಮೋದಕ ಟೈಪು ಈ ರೀತಿ ಹಾಕ್ಕೊಂಡು ಸುತ್ತ ಮಡಚ್ಕೊಳ್ಬೇಕು. ನಮ್ಮ ಬೆಲ್ಲಂಡೂರಲ್ಲಿ ಈ ಬಾರಿ ಗಣೇಶ ಹಬ್ಬನ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ನಮ್ಮ ಊರಲ್ಲಿ ಗ್ರ್ಯಾಂಡಾಗಿ ಮಾಡ್ತಾರೆ. ದೊಡ್ಡ ದೊಡ್ಡ ಗಣೇಶಗಳನ್ನು ತಂದಿದ್ದಾರೆ ನಮ್ಮ ಬೆಲ್ಲಂಡೂರಲ್ಲಿ. ಯಾರಾದರೂ ಸುತ್ತಮುತ್ತ ಇರೋರು ಬಂದು ಒಮ್ಮೆ ಬೆಲ್ಲಂಡೂರಿಗೆ ಭೇಟಿಯನ್ನು ನೀಡಿ. ಎಲ್ಲ ಬೀದಿಗಳಲ್ಲಿ ಬಹಳ ಚೆನ್ನಾಗಿ ಗಣೇಶನನ್ನು ಕೂರಿಸ್ತಾರೆ. ಸೊ ಈ ರೀತಿ ಒಂದ್ಸತಿ ತಿರುಗಿಸ್ಕೊಳ್ಳಿ, ಲಾಕ್ ಆಗುತ್ತೆ. ಇಲ್ಲಾಂದರೆ ಎಣ್ಣೆನಲ್ಲಿ ಹಾಕ್ಬಿಟ್ರೆ ಬಿಟ್ಬಿಡುತ್ತೆ. ನೋಡಿ, ಆ ಪ್ಲೇಟ್ ತುಂಬ ಮೋದಕಗಳು ಇಲ್ಲಿ ರೆಡಿ. ಇದು ತಟ್ಟೆಗಿಡೋದಕ್ಕೆ ಮಾತ್ರ ಸಾಕು. ಆ್ಯಂಡ್ ಈ ಕಡೆ Karjikai ಕೂಡ ರೆಡಿಯಾಗಿದೆ ನೋಡಿ. ದೇವ್ರ ಮುಂದೆ ಇಡೋದಕ್ಕೆ ಇಷ್ಟು ಸಾಕು. ಮನೆಗೆ ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ಮಾಡ್ಕೊಳ್ತೀನಿ. ಹಾಂ ನೋಡಿ, ಈಗ ರೆಡಿಯಾಗಿದೆ ಪ್ಲೇಟಲ್ಲಿ. ಇದು ಮೋದಕ ರೆಡಿಯಾಗಿದೆ, ಇಲ್ಲಿ Karjikai ರೆಡಿಯಾಗಿದೆ. ಈಗ ಸ್ಟವ್ ಮೇಲೆ ಎಣ್ಣೆ ಇಟ್ಬಿಟ್ಟು ಇದನ್ನು ಆ ಎಣ್ಣೆನಲ್ಲಿ ಸುಡೋಣ. ಒಂದು ಕಡಾಯಿಗೆ ಎಣ್ಣೆಯನ್ನು ಹಾಕಿದ್ದೀನಿ, ಆ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಇದು ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದಮೇಲೆ ಒಂದೊಂದು ಕರ್ಜಿಕಾಯಿನ ಇದರಲ್ಲೇ ಹಾಕೋಣ. ಆ ಎಣ್ಣೆ ಬಿಸಿಯಾಗಿದೆಯಾ ಇಲ್ವಂತ ಹಬೆನ ನೋಡ್ತಾ ಇದ್ದೀನಿ. ಆಲ್ಮೋಸ್ಟ್ ಎಣ್ಣೆ ಬಿಸಿಯಾಗಿದೆ. ಈಗ ಒಂದೊಂದೇ ಕರ್ಜಿಕಾಯಿನ ಬಿಡ್ತಾ ಹೋಗೋಣ. ಅಟ್ ಎ ಟೈಮ್ ನಾಲ್ಕರಿಂದ ಒಂದು ಐದೈದು ಕರ್ಜಿಕಾಯಿನ ಹಾಕ್ಕೊಳ್ತೀನಿ. ಬೇಗ ಬೇಗ ಆಗುತ್ತೆ.
ಗೋಲ್ಡನ್ ಬ್ರೌನ್ ಬರೋವರೆಗೂ ಕೂಡ ಕರ್ಜಿಕಾಯಿಗಳನ್ನು ನೀಟಾಗಿ ಇದು ಮಾಡ್ಕೊಳ್ಬೇಕು. ಸ್ವಲ್ಪ ಚೆನ್ನಾಗಿ ಹಾಗೆ ಬೇಯಲಿ. ಈ ರೀತಿ ಒಂದು ಕಡೆ ಇನ್ನೊಂದು ಕಡೆ ತಿರುಗಿಸ್ಕೊಡ್ತಾ ಇರಬೇಕು. ಆಗ ಎರಡು ಕಡೆನೂ ಕರೆಕ್ಟಾಗಿ ಬೇಯುತ್ತೆ. ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಬೇಯಲಿ. ಆ್ಯಂಡ್ ನೋಡಿ, ಇದು ಆಲ್ಮೋಸ್ಟ್ ಕಲರ್ ಬರ್ತಾ ಇದೆ. ಸಾಕಿಷ್ಟು. ಈಗ ಇದನ್ನು ಎಣ್ಣೆಯಿಂದ ತೆಗಿಯೋಣ. ಇಷ್ಟು ಸಾಕು ನೋಡಿ. ಇದೇ ರೀತಿ ಬೇರೆ ಬೇರೆ ಕರ್ಜಿಕಾಯಿಗಳನ್ನು ಕೂಡ ಹಾಕ್ಕೊಳ್ಳೋಣ. ಯಾವುದಾದ್ರೂ ಒಂದು ಬಾಯಿ ಬಿಟ್ಬಿಟ್ರೆ ಈ ರೀತಿ ಎಣ್ಣೆ ಎಲ್ಲ ಒಂಥರ ಆಗ್ಬಿಡುತ್ತೆ. ಅದು ಕರ್ಜಿಕಾಯಿ ಸುಡುವಾಗ ಕಾಮನ್ ಅದು. ಸೊ ಈಗ ಕಡುಬನ್ನ ಹಾಕ್ತಾ ಇದ್ದೀನಿ, ಸಾರಿ ಮೋದಕಗಳನ್ನು ಮಾಡಿಟ್ಟಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಎಲ್ಲ ಮೋದಕಗಳನ್ನು ಒಂದೇ ಸತಿ ಹಾಕ್ಬಿಡ್ತೀನಿ. ಇದು ಚೆನ್ನಾಗಿ ಬೇಯಬೇಕು ಈ ರೀತಿ. ಇನ್ನೂ ಕಲರ್ ಬರಬೇಕಿದು. ಇನ್ನೇನು ಆಲ್ಮೋಸ್ಟ್ ಆಗ್ತಾ ಇದೆ, ಇದು ಕೂಡ ಕಲರ್ ಬರ್ತಾ ಇದೆ ನೋಡಿ. ರೆಡಿಯಾಗಿದೆ ಮೋದಕಗಳು. ಆ ಶೇಪ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯೋ. ಈಗ ಇದನ್ನು ತೆಗಿಯೋಣ.
ನೋಡಿ, ಈಗ ತಟ್ಟೆಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ತಾ ಇದ್ದೀನಿ. ಉಳ್ದಿದ್ದೆಲ್ಲ ಆಮೇಲೆ ಮಾಡ್ಕೊಳ್ತೀನಿ. ಆ್ಯಂಡ್ ಆ್ಯಂಡ್ ಉಳ್ದಿದ್ದೆಲ್ಲ ಹಾಗೆ ಹಾಕ್ತಾ ಇದ್ದೀನಿ. ಇದು ಮಾಡೋದಕ್ಕೆ ನನಗಿನ್ನೂ ಜಾಸ್ತಿ ಟೈಮ್ ಬೇಕಾಗುತ್ತೆ, ಯಾಕೆಂದರೆ ಜಾಸ್ತಿ ಇದೆ ಮಾಡೋದು, ಇನ್ನೂ ಜಾಸ್ತಿ ಹೊತ್ತು ನನಗೆ ಸಮಯ ಬೇಕಾಗುತ್ತೆ. ಆ್ಯಂಡ್ ನೋಡಿ, ಬಿಸಿ ಬಿಸಿಯಾಗಿ ಬೇಯ್ತಾ ಇದೆ. ಹಾಗೇನೆ ಕರ್ಜಿ ಈ ರೀತಿ ಆಗಾಗ ತಿರ್ಗಿಸ್ಕೊಡ್ತಾ ಇರಬೇಕು, ಎರಡು ಕಡೆನೂ ಬೇಯಬೇಕು. ಸೊ ನಿಮ್ಮ ಮನೆಯಲ್ಲಿ ನೀವೆಲ್ಲ ಹೇಗೆ ಮಾಡ್ತಾ ಇದ್ದೀರಾ ಹಬ್ಬನ? ಆ್ಯಂಡ್ ನೋಡಿ, ಇದು ಆಲ್ಮೋಸ್ಟ್ ಆಗಿದೆ. ಈಗ ತೆಗಿತಾ ಇದ್ದೀನಿ ನೋಡಿ. ಬಿಸಿ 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 ಕರ್ಜಿಕಾಯಿ ರೆಡಿ. ಆ ಕಲರೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಈಗ ಸಾಕು, ಇಷ್ಟಾದರೆ ಸಾಕು ನೋಡಿ. ಆ್ಯಂಡ್ ನೋಡಿ, ಇಷ್ಟು ಮಾಡಿದ್ದೀನಿ. ಆ್ಯಂಡ್ ಇನ್ನೂ ಜಾಸ್ತಿ ಹೊತ್ತು ಟೈಮ್ ಬೇಕಾಗುತ್ತೆ. ಹಾಂ, ಇನ್ನೂ ಕರ್ಜಿಕಾಯಿ ಮಾಡೋದು ಜಾಸ್ತಿ ಇದೆ, ಇನ್ನೂ ಮಾಡ್ತಾ ಕೂತ್ಕೊಂಡ್ರೆ ಲೇಟ್ ಆಗುತ್ತೆ. ಸೊ ಹಾಗಾಗಿ ನೋಡಿದ್ರಲ್ವ ಇವತ್ತಿನ ವಿಡಿಯೋದಲ್ಲಿ ಕರ್ಜಿಕಾಯಿ ಹೇಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಬನ್ನೀಗ ಸರ್ವ್ ಮಾಡೋಣ. ಹಾಂ ನೋಡಿ, ಬಿಸಿ ಬಿಸಿ ಮೋದಕ ಹಾಗೆ ಕರ್ಜಿಕಾಯಿ ಎರಡೂ ರೆಡಿಯಾಗಿದೆ. ಆ್ಯಂಡ್ ಮೋದಕ ಈ ಕಡೆ ರೆಡಿಯಾಗಿದೆ, ಕರ್ಜಿಕಾಯಿ ಈ ಕಡೆ ರೆಡಿಯಾಗಿದೆ. ಒಂದು ಲೈಟಾಗಿ ಶೇಪ್ಲೆಸ್ ಅಂತ ಅನ್ನಿಸ್ತಿದೆ, ಚೆನ್ನಾಗಿ ಬಂದಿದೆ. ಆದರೆ ಹಾಂ ನೋಡಿ, ಮೋದಕ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಿಮ್ಗೆಲ್ಲ ಹೇಗೆ ಅನ್ನಿಸ್ತು ಈ ಒಂದು ವಿಡಿಯೋ ಕಮೆಂಟ್ ಮಾಡಿ. ನೋಡಿ ನೋಡಿ ಕರ್ಜಿಕಾಯಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಆ ದೇವರಿಗೆ ಎಲ್ಲನೂ ಸಪ್ರೇಟಾಗಿ ನೈವೇದ್ಯಕ್ಕೆ ಎಲ್ಲ ಸಪ್ರೇಟಾಗಿ ಇಟ್ಬಿಟ್ಟು ಈಗ ಟೇಸ್ಟ್ ಮಾಡ್ತಾ ಇದ್ದೀನಿ. ಸೂಪರಾಗಿದೆ. ಒಳಗೆ ಹೂರಣ ಎಲ್ಲ ನೋಡಿ ತುಂಬ ಚೆನ್ನಾಗಿದೆ. ಬೆಲ್ಲ ಎಲ್ಲನೂ ಕರೆಕ್ಟಾಗಿದೆ, ಸಿಹಿ ಚೆನ್ನಾಗಿದೆ. ನೀವು ಒಮ್ಮೆ ಮನೇಲಿ ಮಾಡಿ ತಿನ್ನಿ. ನೋಡಿದ್ರಲ್ವಾ ಇವತ್ತಿನ ವಿಡಿಯೋದಲ್ಲಿ ಕರ್ಜಿಕಾಯಿ ಹಾಗೆ ಮೋದಕವನ್ನು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು, ಆ್ಯಂಡ್ ಹೇಗಿತ್ತು ಇವತ್ತಿನ ವಿಡಿಯೋ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದಿರಾ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಬೆಲ್ ಐಕನು ಆ ಬಟನ್ನ ಒತ್ತಿ, ಯಾಕೆಂದರೆ ಆ ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಧನ್ಯವಾದಗಳು.